ಹಾಯ್ ಎಲ್ಲ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತೇಳಿ, ಸೊ ಹೆಂಗೋ ಅಮ್ಮನ ಮನೆಗೆ ಬಂದಿದ್ನಲ್ಲ ಅಂತೇಳಿ ಒಂದು ವೀಡಿಯೋನ ಮಾಡ್ಕೊಳ್ಳೋಣ ಅಂತ ಒಂದು ವೀಡಿಯೋನ ಮಾಡ್ಕೊತಿದ್ದೀನಿ. ಸೊ ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದೆ, ಸೊ ಯಾರಿಗೂ ಹೇಳೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ವೀಡಿಯೋನ ಮಾಡ್ಕೊಂಡ್ನಲ್ವ, ಆವಾಗಲೇ ಹೇಳ್ಕೊತಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಹೇಳು.
ನೋಡಿ ಫ್ರೆಂಡ್ಸ್, ಅಣ್ಣ ಒಂದು ಜಾಬ್ ಇದೆ, ಒಂದು ಜಾಬ್.
ಹ್ಞೂ, ಎರಡು ಸೈಡ್ ಇತ್ತಾ?
ಹ್ಞೂ.
ಅವ್ರಿಗೆ ಹೇಳು ಲೈಕ್ ಮಾಡಿ ಫ್ರೆಂಡ್ಸ್ ಅಂತ.
ಕರೆದ.
ಇಲ್ಲಿ ನೋಡಿ, ಇಲ್ಲ ನೋಡಿ, ಹೇಳು.
ಹಾಯ್ ಫ್ರೆಂಡ್ಸ್, ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಹ್ಞೂ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you friends.
Thank you friends. ಸದಾ.
ಹ್ಞೂ, ಸಾಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಚಾರನ್ ಮಾತು ಹೇಗಿತ್ತು ಅಂತ. ಸೊ ನಿಮಗೂ ಕೂಡ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಯಾರೆಲ್ಲ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೂ ಕೂಡ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಬನ್ನಿ, ಇವಾಗ ನಮ್ಮ ಅಮ್ಮನ ಮನೇಲಿ ತೋಟದಲ್ಲಿ ಏನೇನಿದೆ ಅಂತ ತೋರಿಸ್ತಿದ್ದೀನಿ. ಸೊ ನೋಡಿ, ಇಲ್ಲಿ ಬದನೆ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ಸೊ ಇಲ್ಲಿ ಇದು ಅರಶಿನದ ಗಿಡ. ನಾನು ಊರಿಂದ ಒಂದು ಎಳ್ಳಿಕಾಯಿ ಗಿಡ ಮತ್ತು ಇದನ್ನು ಕೊಟ್ಟು ಕಳಿಸಿದೆ, ನಿಂಬೆ ಗಿಡನೂ. ಸೊ ನಿಂಬೆ ಗಿಡ ನೋಡಿ, ಇಲ್ಲಿ ಇವಾಗ ನಿಂಬೆಕಾಯಿ ಬಿಡ್ತಾ ಇದೆ. ನನಗಂತೂ ತುಂಬ ಖುಷಿ ಆಯಿತು. ಸೊ ಇದನ್ನು ಕೊಟ್ಟು ಎರಡು ವರ್ಷ ಆಯಿತು. ಇವಾಗ ಹೋದ ವರ್ಷ ಒಂದು ಸ್ವಲ್ಪ ಬಿಟ್ಟಿತ್ತು, ಸೊ ಇವಾಗ ಸ್ವಲ್ಪ ಜಾಸ್ತಿ ಬಿಟ್ಟೈತೆ. ಸೊ ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ ನೋಡಿದಾಗ. ನೋಡಿ ಇಲ್ಲಿ ಎಷ್ಟೊಂದು ಬಿಟ್ಟಿದೆ ಅಂತ, ತುಂಬಾ ಬಿಟ್ಟಿದೆ. ಸೊ ಇದು ಹಣ್ಣಾದಾಗ ನಾನು ಸ್ವಲ್ಪ ತಗೊಂಡೋಗ್ಬೇಕು ಊರಿಗೆ. ನೋಡಿ ಇಲ್ಲಿ ಎಷ್ಟೊಂದು ಬಿಟ್ಟಿದೆ ಅಂತ ನನಗಂತೂ ತುಂಬ ಖುಷಿ ಆಯಿತು ನೋಡಿದ ತಕ್ಷಣ. ಸೊ ನಾನು ಕೊಟ್ಟು ಕಳಿಸಿದ್ದು ಇಷ್ಟೊಂದು ಬಿಟ್ಬಿಟ್ಟಿದೆಯಲ್ಲ ಅಂತ ತುಂಬಾ ಖುಷಿ ಆಯಿತು. ಸೊ ಇದು ದಾಸವಾಳದ ಗಿಡ ಹಾಕಿದ್ದಾರೆ. ಸೊ ಕಲರ್ ತುಂಬ ಚೆನ್ನಾಗಿದೆ. ನೋಡಿ ಇಲ್ಲಿ ಸೇಬಿನ ಗಿಡ ತರಿಸಿದ್ದೆ ನಾನು ಆನ್ಲೈನಿಂದ, ಮೀಶೋದಲ್ಲಿ. ತುಂಬಾ ಚೆನ್ನಾಗಿ ಬರ್ತಿದೆ. ಸೊ ಸೇಬ್ ಯಾವಾಗ ಬಿಡುತ್ತೆ ಅಂತ ತುಂಬ ಕುತೂಹಲ ಆಗಿದೆ, ನೋಡಬೇಕು ಯಾವಾಗ ಬಿಡುತ್ತೆ ಅಂತ. ಸೊ ನಾನು ಬಿಟ್ಟಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಎಳ್ಳಿಕಾಯಿ ಗಿಡ. ಸೊ ಇದು ಇನ್ನೂ ಕಾಯಿ ಬಿಟ್ಟಿದೆ, ಸ್ವಲ್ಪ ಬಿಡ್ತಾ ಇದೆ ಇನ್ನು ಇವಾಗ. ನೋಡಿ ಇಲ್ಲಿ ಮೇಲೆಲ್ಲ ಬಿಡ್ತಾ ಇದೆ. ಇಲ್ಲೆಲ್ಲ ಸ್ವಲ್ಪ ಹೂವಿನ ಗಿಡಗಳು ಮತ್ತು ನಿಂಬೆ ಗಿಡಗಳು ಇದನ್ನೆಲ್ಲ ಹಾಕೊಂಡಿದ್ರು ಅಮ್ಮ. ಆವಾಗ ಒಂದ್ಸಲ ವೀಡಿಯೋದಲ್ಲಿ ತೋರಿಸಿದ್ದೆ ನಾನು, ನೋಡ್ಬೋದು ನೀವು. ಇದನ್ನೆಲ್ಲ ಹಾಕೊಂಡಿದ್ರು. ಇದು ಕನಕಾಂಬ್ರದ್ದು ಹೂ ಕಿತ್ಕೊಂಡು ಹೋಗೋಣ ಅಂತ ಬಂದ್ನಲ್ವ, ಹಾಗೆ ಸೊ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಿಡೋಣ ಅಂತೇಳಿ ವೀಡಿಯೋನ ಮಾಡ್ಕೊತಿದ್ದೀನಿ. ಇಲ್ಲಿ ಅಮ್ಮ ಸುಮಾರು ಮೋಸಂಬಿ ಗಿಡ ಆಗಿರ್ಬೋದು, ದಾಳಿಂಬೆ ಗಿಡ ಆಗಿರ್ಬೋದು, ಇವಾಗ ಒಂದು ಸೇಬಿನ ಗಿಡ ಕೂಡ ತರಿಸಿದ್ದಾರೆ, ಮತ್ತು ಖರ್ಜೂರಿನ ಗಿಡ ಅದೆಲ್ಲ ಹಾಕೊಂಡಿದ್ದೀವಿ. ಸೊ ನೋಡಿ ಇಲ್ಲಿ ಇದು ಕಿತ್ಲೆ ಗಿಡ ಬಂದಿರೋದು. ಇದು ದಪ್ಪದು ಕಿತ್ಲೆ ಹಣ್ಣು ಬರುತ್ತಲ್ವ, ಸೊ ಏನದು ಮೋಸಂಬೆ ಆ ಥರ ಅದನ್ನು ಹಾಕ್ಕೊಂಡಿದ್ದಾರೆ.
ಇದು ಅರಶಿನದ ಗಿಡ. ಸೊ ಇಲ್ಲಿ ಸ್ವಲ್ಪ ಕಬ್ಬು ಹಾಕಿದ್ರು, ಅದೆಲ್ಲ ಕಿತ್ಕೊಂಡು ತಿಂದು ಇವಾಗ ಒಂದ ಎರಡು ಐತೆ ಅಷ್ಟೇ. ಇಲ್ಲಿ ಕಮಕಮರ ಗಿಡ, ಮತ್ತು ಇದು ನೋಡಿ, ಇದು ಕಾಫಿ ಗಿಡ ಅಂತ ಹೇಳ್ತಾರೆ ಗೊತ್ತಲ್ವ. ಸೊ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತದೆ. ಇದು ಅಡಿಕೆ ಗಿಡಗಳು, ಸುಮಾರು ಅಡಿಕೆ ಗಿಡಗಳೆಲ್ಲ ಹಾಕಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಕಾಫಿ ಗಿಡಗಳು ಹುಟ್ಟಿದಾವೆ. ಒಂದೇ ಒಂದು ಗಿಡ ಇತ್ತು ದೊಡ್ಡದು. ಸೊ ಇವಾಗ ಅದೇ ಚಿಕ್ಕ ಚಿಕ್ಕದಾಗಿ ಹುಟ್ಟಿ ತುಂಬ ಜಾಸ್ತಿ ಆಗಿದೆ. ಅದನ್ನೇ ಅಲ್ಲಿ ಅಲ್ಲಿ ನೆಟ್ಕೊಂಡಿದ್ದಾರೆ. ಸೊ ಇದು ಸುವರ್ಣ ಗೆಡ್ಡೆ ಅಂತ ಹೇಳ್ತಾರಲ್ವ, ಅದು ಕಾಯಿ ಬಿಟ್ಟಿಲ್ಲ. ಸೊ ಒಂದು ಕಾಯಿ ಬಿಟ್ಟಿಲ್ಲ ಅನಿಸುತ್ತೆ ಒಳಗಡೆ, ಗೊತ್ತಿಲ್ಲ ನನಗೆ. ಅದನ್ನು ಕಿತ್ತಾಗ ಒಂದ್ಸಲ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಕಾಫಿ ಗಿಡನೇ ಚಿಕ್ಕದು. ಇದು ಎಲೆ ಅಂಬಲ್ಲ, ಇದು ಮೆಣಸಿನ ಗಿಡ ಅಂತಾರಲ್ಲ ಅದು. ಹುಣಸೆ ಮರಕ್ಕೆ ಹಬ್ಸಿದ್ದಾರೆ. ಸೊ ಹುಣ್ಸೆಹಣ್ಣು ಗಿಡಗಳೇ ಒಂದು ಎರಡು ಮರ ಇದೆ. ಸೊ ನಾವು ಸಾಮಾನ್ಯವಾಗಿ ಅದರಲ್ಲೇ ಕಿತ್ಕೊಂಡು ಹುಣ್ಸೆಹಣ್ಣೆಲ್ಲ ಮಾಡ್ಕೊಳ್ಳೋದು. ಸೊ ಇಲ್ಲಾಗಿರ್ಬೋದು, ನನ್ನ ಮನೆಗಾದರೂ ಅಷ್ಟೇ ತೊಗೊಂಡೋಗೋದು ಅದನ್ನೇ. ನೋಡಿ, ಇದು ನುಗ್ಗೆ ಮರ ಹಾಕಿದ್ದಾರೆ, ಅದು ಇನ್ನೂ ಚಿಕ್ಕದು. ಸೊ ಇದು ಕಿತ್ಳೆಹಣ್ಣು ಗಿಡನೇ, ಇದು ಕಾಫಿ ಗಿಡನೇ. ಸೊ ಸುಮಾರು ಒಂದು ಹತ್ತು ಹನ್ನೆರಡು ಕಾಫಿ ಗಿಡ ಇರ್ಬೋದು ಅನಿಸುತ್ತೆ ಇವಾಗ. ಸೊ ಹೋದ ವರ್ಷ ಒಂದೇ ಇದ್ದಿದ್ದು, ಇವಾಗ ಬೀಜ ಎಲ್ಲ ಉಟ್ಕೊಂಡು ಆ ಥರ ಆಗಿದೆ. ನೋಡಿ ಇಲ್ಲಿ ಇದು ದೊಡ್ಡದು ಇದೆಯಲ್ಲ ಅದು ನಾನು ಆವಾಗಲೇ ಒಂದು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದರಲ್ಲಿ ಹೂವು ಕಾಯಿ ಎಲ್ಲ ಬಿಟ್ಟಿರೋದಿದೆ. ಸೊ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಒಂದ್ಸಲ ವಿಡಿಯೋದಲ್ಲಿ ನೋಡಿ. ಇದೇ ಹುಣ್ಸೆಹಣ್ಣು ಮರ. ಸೊ ನಾವು ಯಾವಾಗಲೂ ಹುಣ್ಸೆಹಣ್ಣ ದುಡ್ಡು ಕೊಟ್ಟು ತೊಗೊಳ್ಳೋದಿಲ್ಲ. ಸೊ ನನಗೆ ಅಮ್ಮನ ಮನೆಯಿಂದನೇ ಕೊಟ್ಟು ಕಳಿಸ್ತಾರಲ್ವ, ಸೊ ಹಾಗಾಗಿ ನಾನು ಕೂಡ ಯಾವಾಗಲೂ ದುಡ್ಡು ಕೊಟ್ಟು ತೊಗೊಳ್ಳೋದಿಲ್ಲ. ಹುಣ್ಸೆಹಣ್ಣೆಲ್ಲ ಇಲ್ಲಿಂದನೇ ತೊಗೊಂಡೋಗೋದು. ಇದು ಎಳ್ಳಿಕಾಯಿ ಗಿಡ ನೋಡಿ ಇಲ್ಲಿ. ಸೊ ಇದೇ ನಮ್ಮನೆ ತೋಟ. ಇವಾಗ ಇಲ್ಲಿ ಸ್ವಲ್ಪ ರಾಗಿ ಎಲ್ಲ ಹಾಕ್ಕೊಂಡಿದ್ದಾರೆ, ದನಗಳಿಗೆ ಮೇವು ಬೇಕಲ್ವ, ಸೊ ಹಾಗಾಗಿ ಇಲ್ಲಿ ರಾಗಿನ ಹಾಕ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ಜೋಳ ಕೂಡ ಹಾಕಿದ್ದಾರೆ. ಸೊ ಸುಮಾರು ನೀವು ನೋಡ್ಬೋದು ಸರೌಂಡಿಂಗ್ ಇದು ಫುಲ್ಲು ನಮ್ಮದೇನೆ. ಸೊ ಬ್ಯಾಕ್ ಸ್ವಲ್ಪ ಮುಂದೆ ಅಲ್ಲಿ ಗಂಟ ಕಾಣಿಸ್ತಿದೆಯಲ್ವ, ಸೊ ಅಲ್ಲೊಂದು ಚಿಕ್ಕದು ಮನೆ ಕಾಣಿಸ್ತಿದೆ ಅಲ್ವ, ಅಲ್ಲಿ ಗಂಟನೂ ನಮ್ಮದೇ ಇರೋದು. ಸೊ ಎಲ್ಲ ಈಗ ಸುತ್ತ ಸರೌಂಡ್ ಇರೋದು. ಸೊ ಒಂದು ಎರಡು ಎಕರೆ ಮೂವತ್ತೆಂಟು ಗುಂಟೆ ಫುಲ್ ಒಂದೇ ಹತ್ರನೇ ಇರೋದು ನಮ್ಮದು ಜಾಗ. ಇಲ್ಲಿ ಒಂದು ಮಾವಿನ ಮರ ಇದೆ ಅಲ್ವಾ. ಸೊ ಆ ಕಡೆ ಎಲ್ಲ ಒಂದು ಕಾಫಿ ಗಿಡ ಮತ್ತು ಅಡಿಕೆ ಗಿಡ ಎಲ್ಲ ಇದೆ. ನಾನು ಒಂದು ಹಳೆ ವಿಡಿಯೋದಲ್ಲಿ ಅದನ್ನು ವಿ ಅಪ್ಲೋಡ್ ಮಾಡಿದ್ದೆ. ಸೊ ಮತ್ತು ಇವಾಗ ಒಂದ್ಸಲ ನೋಡಿ ಚೆಕ್ ಮಾಡಿ, ನೋಡಿಲ್ಲ ಅಂದರೆ ನೋಡಿ ಇಲ್ಲಿ ಬಾಳೆ ಗಿಡ ಬಾಳೆಕಾಯಿನ ಬಿಟ್ಟಿತ್ತು. ಸೊ ಅದು ಇವಾಗ ಗಾಳಿ ಮಳೆಗೆ ಅಂತೇಳಿ ಬಕ್ಕೊಂಡು ಬಿದೋಗ್ಬಿಟ್ಟಿದೆ ಮುರ್ದಿ. ಇವಾಗ ಅದನ್ನು ಕಟ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ ಇವಾಗ ಮನೆಗೆ. ಇದು ಇಲ್ಲೊಂದು ಪಪ್ಪಾಯನಿನ ಗಿಡ ಇದೆ. ಸೊ ಸುಮಾರು ಸ್ವಲ್ಪ ಗಿಡಗಳನ್ನ ಇಲ್ಲೂ ಹಾಕ್ಕೊಂಡಿದ್ರು ಅಮ್ಮ. ಗುಲಾಬಿ ಗಿಡ ಮತ್ತು ಬದನೆ ಗಿಡ ಈ ಥರದವೆಲ್ಲ ಇಲ್ಲಿ ಚಿಕ್ಕ ಪುಟ್ಟ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಸೊ ಇವಾಗ ಇಲ್ಲಿ ಜೋಳ ಎಲ್ಲ ಹಾಕಿದ್ದಾರೆ ದನಿಗೆ ಅಂತೇಳಿ. ಸೊ ಅದನ್ನು ಹಾಗೆ ಹೂಕೆ ಹೊಲ ಉಳ್ಸಿದ್ದಾರೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಹಲಸಿನ ಮರ. ಸೊ ತುಂಬಾ ದೊಡ್ಡದು, ತುಂಬಾ ಹಸಿರೆಲ್ಲ ಚೆನ್ನಾಗಿತ್ತು. ಹೋದ ವರ್ಷ ಒಂದು ವಿಡಿಯೋದಲ್ಲಿ ಹಾಕಿದ್ದೆ ನಾನು. ಸೊ ಅದು ನಂದು ಚಾನಲ್ಲು ಡಿಲೀಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅದರಲ್ಲಿ ಸ್ವಲ್ಪ ವೀಡಿಯೋಗಳು ಇದ್ದಿದ್ದೆಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಸೊ ನಾನು ಇವಾಗ ಹೊಸ ಹೊಸದಾಗಿ ವೀಡಿಯೋನ ಮಾಡ್ತಿರೋದು, ಮತ್ತು ನಂದು ಹೊಸ ಚಾನಲ್ ಇರೋದ್ರಿಂದ ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ನೋಡಿ ನೋಡಿಲ್ಲ ನೋಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ನನ್ನ ಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೋಡಿ, ಇವಾಗ ನಮ್ಮ ಅಮ್ಮವರು ವಾಸ ಇರೋದು ಅದೇ ಮನೆಯಲ್ಲಿ, ಅಲ್ಲಿ ಕಾಣಿಸ್ತಿದೆಯಲ್ವ, ಸೊ ಅಲ್ಲಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಮರ ಇದೆ, ಮಾವಿನ ಗಿಡ. ತುಂಬ ಮಾವಿನಕಾಯಿ ಬಿಟ್ಟಿದೆ, ತುಂಬಾ ಜಾಸ್ತಿ ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಇದು ಹಲಸಿನ ಮರ ಇದೆಯಲ್ವಾ, ಸೊ ಈ ಹಲಸಿನ ಮರ ಇಲ್ಲಿ ಸ್ವಲ್ಪ ಮಣ್ಣೆಲ್ಲ ಬಗ್ದಿದ್ದಾರೆ. ಸೊ ಆವಾಗ ಸ್ವಲ್ಪ ಏಟಾಗಿ ಅದು ಸ್ವಲ್ಪ ಮಾ ಹಲಸಿನಕಾಯಿ ಎಲ್ಲ ಸ್ವಲ್ಪ ಇವಾಗ ಕಡಿಮೆ ಬಿಡ್ತಿದೆ. ಸೊ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ತಿಂದ್ರೇ ಹೊಟ್ಟೆ ತುಂಬೋಗುತ್ತೆ. ತೋಳೆ ಎಲ್ಲ ಅಷ್ಟಿಷ್ಟು ದಪ್ಪನೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ದೂರಕ್ಕೆ ಅಷ್ಟು ಕಾಣಿಸ್ತಿಲ್ಲ. ಸೊ ನಾನು ಒಂದು ಹತ್ರದಲ್ಲಿ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಎಷ್ಟೊಂದು ಕಾಯಿ ಇದೆ ಅಂತೇಳಿ. ಸೊ ನೋಡಿ, ಅದನ್ನ ಇಲ್ಲಿ ಇನ್ನೊಂದು ವಿ ಮಾವಿನ ಮರ ಇರೋದು. ಇದು ತುಂಬ ಸಿಹಿ ಆಗುತ್ತೆ. ಸೊ ಇದು ಒಂಥರ ಸೌತೆಕಾಯಿ ಥರ ತಿಂದರೆ ಕಾಯಲ್ಲೂ ಸ್ವಲ್ಪನೂ ಹುಳಿನೇ ಆಗೋದಿಲ್ಲ. ಸೊ ಕೈಗೆಲ್ಲ ಎಟ್ಕುತ್ತೆ, ಕೊಂಬೆಗಳೆಲ್ಲ ಸೊರವಿದ್ದಾರೆ, ಯಾಕಂದರೆ ಇಲ್ಲಿ ಟ್ಯಾಕ್ಟ್ರಿ ಎಲ್ಲ ಬರಬೇಕಲ್ವ ಹೊಲ ಉಳೋದಕ್ಕೆ. ಸೊ ಹಾಗಾಗಿ ಇದು ಕೊಂಬೆಲ್ಲ ಸರ್ವಿ ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಕೈಗೇನೆ ಸಿಗುತ್ತೆ, ಅಷ್ಟು ಹತ್ರದಲ್ಲಿದೆ. ನನಗೆ ನೋಡಿದ್ರೇ ತಿನ್ಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಹಾಗಾಗಿ ನಾನು ಕಿತ್ಕೊಂಡ್ಬಿಟ್ಟೆ ಹಂಗೇನೆ. ಚಾರು ಅಂತೂ ಬಿಡೋದೇ ಇಲ್ಲ, ಇದು ನೋಡಿಬಿಟ್ರೆ ಹಂಗೆ ತಿಂದ್ಬಿಡ್ತಾಳೆ. ಸೊ ಅವಳಿಗೆ ತುಂಬಾ ಇಷ್ಟ ಮಾವಿನಕಾಯಿ ಅಂದರೆ. ನೋಡಿ, ಇಲ್ಲಿ ಎಷ್ಟೊಂದು ಬಿಟ್ಟಿದೆ, ಗೊಂಚಲು ಗೊಂಚಲೇ ಬಿಟ್ಟಿದೆ ಬಿಟ್ಟಿದೆ.
ಸೊ ಇದು ಏಕಾದಶಿ ಹಬ್ಬಕ್ಕೆ ಹಣ್ಣಾಗೋದು. ಸೊ ಇದು ಹಣ್ಣಾದರೆ ತುಂಬಾ ಸ್ವೀಟಾಗಿರುತ್ತೆ, ಕಾಯಿಲು ಕೂಡ ಸೌತೆಕಾಯಿ ತಿನ್ನಂಗಾಗುತ್ತೆ. ಹಂಗಾಗಿ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದು ಅರ್ಧ ಕಾಯಿಲೆ ಖಾಲಿಯಾಗಿ ಹೋಗ್ಬಿಡುತ್ತೆ, ಹಣ್ಣಾಗಾಗಿ ಬಿಡೋದೇ ಇಲ್ಲ ತುಂಬ ಜನ. ಸೊ ಇವಾಗ ನಾನು ತೋರಿಸಿದ್ನಲ್ವ ನಮ್ಮ ತೋಟಲ್ಲೇ ಹೇಗಿದೆ, ನಾವೇನೇನೆಲ್ಲ ಹಾಕಿದ್ದೀವಿ ಅಂತೇಳಿ. ಸೊ ಇವಾಗ ನಾನು ಏನಕ್ಕೆ ಬಂದೆ ಅಂತ ನಾನು ನಿಮ್ಮ ಜೊತೆ ಹೇಳಲೇ ಇಲ್ಲ ಅಲ್ವಾ. ಸೊ ಇವಾಗ ಹೇಳ್ತಿದ್ದೀನಿ. ನಿನ್ನೆ ಮಧ್ಯಾಹ್ನ ಇದ್ದಕ್ಕಿದ್ದಂಗೆ ಫೋನ್ ಮಾಡಿ ನಮ್ಮ ಮನೆಯವರು ಊರಿಗೆ ಹೋಗಿರು, ನಾನು ಸಂಜೆ ಬರ್ತೀನಿ ಅಂತ ಹೇಳಿದರು. ಸೊ ಏನಕ್ಕೆ ಅಂತ ಕೇಳಿದಾಗ ನನಗೆ ಚಾರನ್ನ ನೋಡೋಂಗಾಗಿತ್ತೆ, ನೀನು ಹೋಗಿರೋ ನಾನು ಬರ್ತೀನಿ ಅಂತ ಹೇಳಿದರು. ಸೊ ನಾನು ಹಂಗಾಗಿ ನನಗೂ ಕೂಡ ನೋಡೋಂಗಾಗಿತ್ತಲ್ವ, ಹಾಗಾಗಿ ನಾನು ಇದ್ದಕ್ಕಿದ್ದಂಗೆ ಹೊರಟು ಮಧ್ಯಾಹ್ನನೇ ಬಂದುಬಿಟ್ಟೆ. ಸೊ ನಾನು ನಿಮಗೆ ಹೇಳೋಕ್ಕಾಗಿರಲಿಲ್ಲ.
ಚಾರುನ ಇಲ್ಲೇ ಬಿಟ್ಟೋಗಿರ್ತೀನಿ, ಯಾಕಂದರೆ ನನಗೆ ಇಬ್ಬರೂ ನೋಡ್ಕೊಳಕ್ಕೆ ಕಷ್ಟ ಆಗುತ್ತೆ, ಇಬ್ಬರೂ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಸೊ ಹಂಗಾಗಿ ಅವಳು ಇಲ್ಲೇ ಅಮ್ಮನ ಮನೇಲಿ ಇರ್ತಾಳೆ, ಅವಳಿಗೆ ಇಲ್ಲೇ ಅಡ್ಜಸ್ಟ್ ಆಗಿ ಹೋಗ್ಬಿಟ್ಟಿದೆ. ಸೊ ಕರ್ಕೊಂಡೋದ್ರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ ಅಂತೇಳಿ ನಾನು ಇಲ್ಲೇ ಬಿಟ್ಟೋಗಿರ್ತೀನಿ. ಸೊ ನಾವೇ ಬಂದು ವಾರಕ್ಕೊಂದ್ಸಲಿ ನೋಡ್ಕೊಂಡು ಹೋಗ್ತೀವಿ.
ಒಂದು ವಾರ ಇರೋದೇ ಕಷ್ಟ ಅವ್ರ ಅಪ್ಪ ಅವಳನ್ನ ಬಿಟ್ಟು. ಸೊ ಅದರಲ್ಲೂ ಈ ಸಲ ಒಂದು ಹತ್ತು ಹನ್ನೆರಡು ದಿವಸ ಆಗೋಗಿತ್ತು. ಹತ್ತು ಹನ್ನೆರಡು ದಿವಸ ಏನಿನ್ನೂ ತುಂಬ ಜಾಸ್ತಿನೇ ಆಗೋಗಿತ್ತು. ಸೊ ಹಂಗಾಗಿ ಅವ್ರು ಇದ್ದಕ್ಕಿದ್ದಂಗೆ ಹೊರಟು ಹೋಗಿರಮ್ಮ ನೀನು, ನಾನು ಬರ್ತೀನಿ ಸಂಜೆ ಅಂತ ಹೇಳಿದರು. ನನಗೂ ಕೂಡ ನೋಡೋಂಗಾಗಿತ್ತಲ್ವ, ಹಂಗಾಗಿ ನಾನು ಕೂಡ ಬಂದೆ. ನೋಡಿ ಇಲ್ಲಿ ನಮ್ಮ ಮನೆ ಬಬ್ಲುನ ಇಲ್ಲೇ ಕರ್ಕೊಂಡು ಬಂದು ಬಿಟ್ಬಿಟ್ಟಿದ್ದೀವಿ ನಾವು. ಯಾಕಂದರೆ ನಮಗೂ ಕೂಡ ಇವಾಗ ಇಲ್ಲಿ ಬಂದಿದ್ದೆ ಅಲ್ವ ನಾನು ಇಷ್ಟು ದಿನ, ಹಾಗಾಗಿ ನಾವು ಇಲ್ಲಿಗೆ ಕರ್ಕೊಂಡು ಬಂದಿದ್ದು, ಮತ್ತು ಕರ್ಕೊಂಡೇ ಹೋಗಿಲ್ಲ. ಪಾಪು ನೋಡ್ಕೊಂಡು ಇದನ್ನು ನೋಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಅಂತೇಳಿ. ಆಮೇಲೆ ಇಲ್ಲಿ ಸೈಡಲ್ಲಿ ಸ್ವಲ್ಪ ಹೂವಿನ ಗಿಡಗಳೆಲ್ಲ ಹಾಕೊಂಡಿದ್ದಾರೆ, ಗುಲಾಬಿ ಗಿಡಗಳು, ಸ್ವಲ್ಪ ಕನಕಾಂಬ್ರ ಗಿಡಗಳು, ಮತ್ತು ಎಲೆ ಎಂಬೆಲ್ಲ ಹಾಕಿದ್ದಾರೆ ಇಲ್ಲೇ ಮನೆ ಹತ್ರ. ಇಲ್ಲಿ ನೋಡಿ, ಇಲ್ಲಿ ಇದು ಬದನೆಕಾಯಿ ಗಿಡ ಎಷ್ಟು ಉದ್ದ ಇದೆ ಅಂದರೆ ನನ್ನಷ್ಟು ಉದ್ದನೇ ಇದೆ ಇದು, ತುಂಬಾ ಉದ್ದಾಗಿದೆ. ಮತ್ತು ಕಾಯಿ ಕೂಡ ತುಂಬಾ ಜಾಸ್ತಿ ಬಿಡ್ತಾ ಇದೆ. ಇಲ್ಲಿ ಸಣ್ಣ ಪುಟ್ಟ ಕಿರಾಣಿಗಳನ್ನ ಹಾಕೊಂಡಿದ್ದಾರೆ, ಸಾಂಬಾರು ಸೊಪ್ಪಾಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು, ಮತ್ತು ಇಲ್ಲಿ ಸ್ವಲ್ಪ ಕಬ್ಬು ಹಾಕೊಂಡಿದ್ದಾರೆ. ಅದ್ರ ಜೊತೆಗೆ ಪುದೀನ ಸೊಪ್ಪು ಸ್ವಲ್ಪ. ಇಲ್ಲಿ ನೋಡಿ, ಇಲ್ಲಿ ಇದು ಚಟ್ನಿ ಮಾಡೋಕೆ ಹಾಕ್ತಾರಲ್ಲ ಆ ಸೊಪ್ಪು.
ಇದನ್ನು ದೊಡ್ಡ ಪತ್ರೆ ಗಿಡ ಅಂತ ಹೇಳ್ತಾರೆ. ನಾವು ಮಕ್ಕಳಿಗೆ ಕೆಮ್ಮೆಲ್ಲ ಆದಾಗ ಕಷಾಯ ಮಾಡ್ಕೊಡೋಕ್ಕೆ ಹಾಕ್ಕೊಂಡಿದ್ದೀವಿ. ಇದರಲ್ಲಿ ಚಟ್ನಿ ಕೂಡ ಮಾಡ್ಕೋಬೋದು ಅಥವಾ ಬಜ್ಜಿ ಕೂಡ ಮಾಡ್ಕೋಬೋದು. ನೋಡಿ, ಇಲ್ಲೊಂದು ಹೂವಿನ ಗಿಡ ಹಾಕಿದ್ವಿ, ಅದು ಇನ್ನೂ ಇವಾಗ ಹಾಕಿರೋದು, ತುಂಬ ಚೆನ್ನಾಗಿ ಬಂದಿದೆ. ಇಲ್ಲೆಲ್ಲ ಅಡಿಕೆ ಗಿಡನ ಹೊಟ್ಲು ಇದ್ದಿದ್ದು, ಅದು ಕೂಡ ಇನ್ನೂ ಬಂದಿಲ್ಲ. ಬಂದಾಗ ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಮೆಣಸಿನ್ಕಾಯಿ ಗಿಡಗಳನ್ನ ಹಾಕ್ಕೊಂಡಿದ್ದು ಒಂದು ನಾಲ್ಕೈದು, ಅದು ಕೂಡ ಮೆಣಸಿನ್ಕಾಯಿನ ಬಿಟ್ಟಿದೆ. ಸೊ ಅದು ಕೂಡ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗಲಕಾಯಿ ಗಿಡ ಕೂಡ ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ನಾವು ಇಲ್ಲಿ ಪಪ್ಪಾಯಿ ಗಿಡ ತೋರಿಸ್ತಿದ್ದೀನಿ. ಪಪ್ಪಾಯಿ ಗಿಡ ಅಂತೂ ಲೆಕ್ಕನೇ ಇಲ್ಲ ಎಷ್ಟಿದೆ ಅಂತೇಳಿ, ತುಂಬಾ ಗಿಡಗಳಿದೆ.
ಈ ಕರುನ ನಾನು ಮೂರು ತಿಂಗಳ ಹಿಂದೆನೇ ತೋರಿಸಿದ್ದೆ. ಇದ್ರ ಹೆಸರು ಲಕ್ಷ್ಮಿ ಅಂತೇಳಿ. ಚಾರುನ ಫೇವ್ರೇಟ್ ಹಸು ಇದು, ಚಾರುಂಗೆ ಅಂತಲೇ ಹೇಳಿ ಬಿಟ್ಟಿರೋದು. ಸೊ ಇಲ್ಲಿ ಅಮ್ಮವರು ಈ ಥರ ನಾನು ನೆನ್ನೆ ಬಂದ್ನಲ್ಲ ಅವಾಗ ಮಾಡ್ತಿದ್ರು, ಮಳೆ ಎಲ್ಲ ಬಂದರೆ ಮಿಷಿನ್ ಮನೆ ಸೋರಬಾರ್ದು ಅಂತೇಳಿ. ಸೊ ನಾಳೆ ಜೋಳ ಹಾಕೋಕ್ಕೆ ಅಂತೇಳಿ ಹೊಲನ ಉಳಿಸ್ತಾಯಿದ್ರು. ಸೊ ಟ್ಯಾಕ್ಟ್ರಿ ಬಂದಿತ್ತು, ಅಪ್ಪ ಅಲ್ಲೋಗಿದ್ರು, ಟೀ ಮಾಡೋಣ ಅಂತೇಳಿ ನಾನು ಇವಾಗ ಹೋಗಬೇಕು. ಸೊ ನೋಡಿ, ಇಲ್ಲಿ ಇಲ್ಲೊಂದು ಹೂವು ಅರಳಿದೆ, ಗುಲಾಬಿ ಹೂವು. ಮತ್ತು ಬಾಳೆಹಣ್ಣು ತೋರಿಸಿದ್ನಲ್ವ ನಾನು, ಕಟ್ ಮಾಡಿ ತೊಗೊಂಡು ಬಂದರು. ನೋಡಿ ಇಲ್ಲಿ ಎಷ್ಟು ದೊಡ್ಡದು ಅಂತ ಅಂದರೆ ತುಂಬಾ ದೊಡ್ಡದು. ಒಂದು ಎಷ್ಟು ಕೆ ಜಿ ಇದೆ ಅಂತ ನನಗೆ ಗೊತ್ತಿಲ್ಲ. ಸೊ ಅಮ್ಮ ಮತ್ತು ನನ್ನ ಅಣ್ಣನ ಮಗ ಇಬ್ಬರು ಸೇರಿ ಎತ್ತಿ ಇಡ್ತಾಯಿದ್ರು, ಮತ್ತು ಎತ್ಕೊಬಂದು ಇಡ್ತಾಯಿದ್ರು, ಅಷ್ಟು ದೊಡ್ಡದು. ಸೊ ತುಂಬಾ ದೊಡ್ಡದಿದು. ನಾನಿವಾಗ ಟೀ ಮಾಡೋಣ ಅಂತೇಳಿ ಬಂದೆ. ಸೊ ನೋಡಿ ಇಲ್ಲಿ ಇಲ್ಲಿಂದ ನೋಡಿದರೆ ಕಾಣಿಸುತ್ತೆ ಮಿಷಿನ್ ಮನೆ ಹೊರಗಡೆ.
ಬೇಡ ಸುಮ್ಮನಿರಮ್ಮ.
ಮಳೆ ಎಲ್ಲ ಬಂದರೆ ಸೋರಬಾರ್ದು ಅಂತೇಳಿ ಈ ಥರ ಮಾಡಿದ್ದಾರೆ, ನೆನಿಬಾರ್ದು ಅದು ಅಂತೇಳಿ. ಸೊ I hope ನಿಮ್ಗೆ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. So thank you for watching, bye bye.